ಯುಸಿಸಿಯನ್ನ ದೇಶದ ಎಲ್ಲರೂ ಸ್ವಾಗತಿಸುತ್ತಿದ್ದಾರೆ. ಆದರೆ ಮುಸ್ಲಿಮರು ಯುಸಿಸಿಯನ್ನ ವಿರೋಧಿಸುತ್ತಿದ್ದಾರೆ. ಯಾಕೆಂದ್ರೆ ಯುಸಿಸಿ ಜಾರಿಯಾದ್ರೆ ಎಲ್ಲಾ ಧರ್ಮದವರಿಗೂ ವಿವಾಹದ ಸಮಾನ ವಯಸ್ಸು ಜಾರಿಯಾಗುತ್ತದೆ. ಎಲ್ಲಾ ಧರ್ಮಗಳಿಗೆ ಬಹುಪತ್ನಿತ್ವ ನಿಷೇಧವಾಗುತ್ತದೆ. ಎಲ್ಲಾ ಧರ್ಮಗಳಿಗೂ ಒಂದೇ ವಿಚ್ಛೇದನ ಕಾನೂನು ಇರುತ್ತದೆ. ಎಲ್ಲಾ ಧರ್ಮಗಳಿಗೂ ಒಂದೇ ಆನುವಂಶಿಕ ನಿಯಮಗಳು ಪಾಲನೆಯಾಗುತ್ತದೆ. ಎಲ್ಲಾ ಧರ್ಮಗಳಿಗೂ ಏಕರೂಪದ ಮಕ್ಕಳ ದತ್ತು ಸ್ವೀಕಾರ ಕಾನೂನು ಜಾರಿಯಾಗುತ್ತದೆ. ಆದರೆ ಪ್ರಸ್ತುತ ಮುಸ್ಲಿಮರನ್ನ ಹೊರತುಪಡಿಸಿ ಎಲ್ಲಾ ಧರ್ಮಗಳು ಮದುವೆ, ವಿಚ್ಛೇದನ, ಉತ್ತರಾಧಿಕಾರಿ ಮತ್ತು ದತ್ತು ಸ್ವೀಕಾರದ ಮೇಲೆ ಬಹುತೇಕ ಒಂದೇ ರೀತಿಯ ಕಾನೂನುಗಳನ್ನು ಹೊಂದಿವೆ. ಕಾಂಗ್ರೆಸ್ ಯಾವಾಗಲೂ ಮುಸ್ಲಿಮರನ್ನ ವಿಐಪಿ ಎಂದು ಪರಿಗಣಿಸುತ್ತಾರೆ ಮತ್ತು ಅವರಿಗೆ ವಿಶೇಷ ಸವಲತ್ತುಗಳನ್ನು ನೀಡುತ್ತದೆ. ಅಂತ ಮುಲ್ಲಾಗಳಲ್ಲಿ ಹುಡುಗಿಯರ ಮದುವೆ ವಯಸ್ಸು 12ರಿಂದ 14 ಆಗಿದೆ. ಮುಸ್ಲಿಮರಲ್ಲಿ 4 ಮದುವೆಗೆ ಅನುಮತಿ ಇದೆ. ಈ ಕಾರಣಕ್ಕೆ ಮುಸ್ಲಿಮರು ಯುಸಿಸಿಯನ್ನ ವಿರೋಧ ಮಾಡುತ್ತಾರೆ. ಯುಸಿಸಿ ಜಾರಿಯಾದರೆ ಮುಸ್ಲಿಮರ ಪಾಪ್ಯುಲೇಷನ್ ಜಿಹಾದ್ ಮತ್ತು ಲವ್ ಜಿಹಾದ್ ನಿಂತು ಹೋಗುತ್ತದೆ. ಈ ಎರಡು ಜಿಹಾದ್ಗಳು ಮುಸ್ಲಿಮೀಕರಣಕ್ಕೆ ದೊಡ್ಡ ಯೋಜನೆಯಾಗಿದೆ. ಈಗಾದರೂ ಹಿಂದೂಗಳು ಎಚ್ಚೆತ್ತುಕೊಳ್ಳಿ, ಯುಸಿಸಿ ಜಾರಿಗೊಳಿಸಲು ಆಗ್ರಹಿಸೋಣ.